ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ನಮ್ಮ ಲಾಗೊಳಗೆ ಏನೈತಪ್ಪ ಅಂದ್ರೆ ನೋಡ್ರಿ, ನಮ್ಮ ಮಲಪ್ರಭಾ ನದಿ ತೋರ್ಸಕ್ಕೆದನು ಬರ್ರಿ. ನಮ್ಮ ಮಲಪ್ರಭಾ ನದಿಗೆ ಎಷ್ಟು ನೀರು ಬಂದೈತೆ ಅಂದ್ರೆ ನೋಡೋಕೆ ಕಣ್ಣುಗಳ ಸಾಲಂಗಿಲ್ಲ, ಅಷ್ಟು ನೀರು ಅಂದ್ರೆ ಅಷ್ಟು ನೀರಾಗೈತಿ ಮಲಪ್ರಭಾ ನದಿ. ಯಾರ್ಯಾರ ನೀವು ನಮ್ಮ ಮಲಪ್ರಭಾ ನದಿಯಲ್ಲಿ ನೋಡಿಲ್ಲಲ್ರಿ, ಅವ್ರಿಗೆಲ್ಲ ನಿಮಗೆ ನಮ್ಮ ಮಲಪ್ರಭಾ ನದಿ ತೋರಿಸ್ತೇನೆ. ಇಲ್ಲಿ ಮೊದಲ ಜೋಗುಳ ಬಾವಿಯಿಂದ ಸ್ಟಾರ್ಟ್ ಆಗ್ತೈತೆ ನೋಡ್ರಿ. ಇಷ್ಟು ನೀರು ಬಂದಾವಲ್ರಿ ಜೋಗುಳ ಬಾವಿ ಒಳಗನು. ಇಲ್ಲಿ ಜೋಗುಳ ಬಾವಿ ದಾಟಿ ಮೀನಿನ ಕೆರೆ ಅಂತೈತಿ, ಆ ಮೀನಿನ ಕೆರೆ ತನಕ ಬಂದವ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೋಡಿಗೆ ಪೂರ್ತಿಯಾಗಿ ರೋಡಿಗೆ ಬಂದ ಹತ್ಯಾವ ನೋಡ್ರಿ. ಇನ್ನೂ ನೀರು ಬಂದು ಅಂದ್ರೆ ರೋಡ್ ಇಲ್ಲಿ ಮ್ಯಾಲಿನ ಮಠ ಬರ್ತಾವೆ ನೋಡ್ರಿ ನೀರು. ಇಷ್ಟೊಂದು ನಮ್ಮ ಮಲಪ್ರಭಾ ನದಿ ತುಂಬೈತೆ ನೋಡ್ರಿ. ಇಲ್ಲಿ ನೋಡ್ಬೋದು ನೋಡ್ರಿ ನೀವು, ಇಷ್ಟಂದ್ರೆ ಇಷ್ಟು ನೀರು ತುಂಬೈತಿ. ಇದು ಒಂದು ವಿಚಿತ್ರವಾದ ಸಂಗತಿ ಏನಪ್ಪ ಅಂದ್ರೆ, ತವ್ರ ಮನೆ ಕಡೆ ಘಟಪ್ರಭಾ ನದಿ, ಗಂಡನ ಮನೆ ಕಡೆ ಮಲಪ್ರಭಾ ನದಿ ನೋಡ್ರಿ. ಇದು ಡ್ಯಾಮ್ ಕ್ರಾಸಿಗೆ ಹೋಗ್ಬೇಕಂದ್ರೆ, ನವಿಲು ತೀರ್ಥಕ್ಕೆ ಹೋಗ್ಬೇಕಾದ್ರೆ ಕ್ರಾಸಿಗೆ ಐತೆ ನೋಡ್ರಿ. ಎಷ್ಟು ನೀರು ಬಂದೈತೆ ಅನ್ನೋದು ನೀವು ನೋಡ್ಬೋದು. ಭಾಳ ಅಂದ್ರೆ ಭಾಳ ನೀರು ಬಂದೈತಿ, ಇನ್ನೂ ಬರ್ತೈತೆ ರೀ. ಇನ್ನೂ ಹೆಂಗೆ ಹೆಂಗೆ ಮಳೆ ಆಗ್ತೈತ್ಲ ಖಾನಾಪುರ ಸೈಡ, ಹಂಗೆ ನಮ್ಮ ಡ್ಯಾಮಿಗೆ ನೀರು ಹೆಚ್ಚು ಹೆಚ್ಚು ನೀರು ಬರ್ತೈತೆ ನೋಡ್ರಿ. ಈ ಇಲ್ಲಿ ಮುಂದೆ ಹೋದ್ರೆ ನವಿಲು ತೀರ್ಥ ರೀ, ಆಮೇಲೆ ಈ ಸೈಡ್ ಹೋದ್ರೆ ನಮ್ಮ ಸವದತ್ತಿ. ಇಲ್ಲಿ ಅದಕ್ಕಾಗಿ ಇಲ್ಲಿ ನಿಂತ ವಿಡಿಯೋ ಮಾಡತ್ತೀನಿ. ಅದು ನಾನು ನಿಮಗೆ ಹೇಳತ್ತಿದ್ನಲ್ಲ, ತವ್ರ ಮನೆ ಕಡೆ ಘಟಪ್ರಭಾ ನದಿ ಮತ್ತು ಗಂಡನ ಮನೆ ಕಡೆ ಮಲಪ್ರಭಾ ನದಿ. ಅಷ್ಟು ವಿಚಿತ್ರನೂ ನೋಡ್ರಿ, ನಮ್ದು ಎಂಥ ನಸೀಬನು ನೋಡ್ರಿ. ಎರಡೂ ಕಡೆ ನದಿಗಳ ಹೆಸರನ್ನು ಅಷ್ಟು ಚಂದ ಅದಾವು, ಅಷ್ಟು ಇದು ಅದಾವು. ನಿಮಗೆ ಹೆಂಗೆ ಅನಿಸ್ತು ನಾ ಹೇಳಿರೋ ಈ ನದಿಗಳ ಹೆಸರು? ನನಗೆ ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತೆ ನೋಡ್ರಿ. ಯಾಕಂದ್ರೆ ಎರಡೂ ನದಿಗಳ ಹೆಸರುಗಳ ನನ್ನ ಇದ್ರೊಳಗೆ ತವ್ರ ಮನೆ ಮತ್ತು ಗಂಡನ ಮನೆಗೆ ಸೇರಿರ್ತಾವಂತೇಳಿ ಅನ್ನೋದು ಖುಷಿನೂ ಐತಿ. ಇವಾಗ ಏನೈತ್ರಲ್ಲ, ಇಲ್ಲಿ ಮುನ್ನೋಳಿಗೆ ಹೋಗ್ಬೇಕಾರೆ ಇಷ್ಟು ಚಂದ ಇತ್ತಲ್ರಿ ವಾತಾವರಣ. ಮೋಡ ಮೋಡಗತೆ ಇತ್ತು, ಹಸಿರು ಅಂದ್ರೆ ಹಸಿರು ನೋಡ್ರಿ, ನೋಡ್ಬೋದು. ಯಾವ ಮಲೆನಾಡಕ್ಕನ ಏನು ಕಮ್ಮಿ ಇಲ್ಲ ನೋಡ್ರಿ ನಮ್ಮೂರನು, ಮಸ್ತ್ ಐತಿ. ಇದು ಮುನ್ನೋಳಿ ನದಿ ನೋಡ್ರಿ. ಅಲ್ಲಿ ಡ್ಯಾಮ್ನ್ಯಾಗ ನೀರು ಬಿಟ್ರೆ ಇಲ್ಲಿ ಮುನ್ನೋಳಿ ನದಿಗೇನು ನೀರು ಬರ್ತಾವೆ ನೋಡ್ರಿ. ಹೆಂಗೆ ಅನಿಸ್ತತ್ ಹೇಳಿ ನೀವು ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ತಿಳಿಸಿ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿರಿ. ಇದು ದಬ್ದಬಿ ನೀರು ನೋಡ್ರಿ. ಮಳೆ ಆದಾಗ ಫುಲ್ ನೀರು ಇರೋದ ಇದೆ ನೋಡ್ರಿ ದಬ್ದಬಿ ನದಿ. ಮತ್ತೆ ಸಿಗುಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.